ಕೊನೆಗೂ ಬಿಗ್ ಬಾಸ್ ಮನೆಯಲ್ಲಿ ವ್ಯಕ್ತಿತ್ವದ ಆಟ ಗೆಲ್ಲೇ ಇಲ್ಲ, ಕೇವಲ ಕಾಮಿಡಿ ಮಾತ್ರ ಗೆಲ್ಲುತ್ತೆ ಅನ್ನೋದು ಈ ಸಲ 2026ರ ಬಿಗ್ ಬಾಸ್ ಅಲ್ಲಿ ಸಾಬೀತಾಗ್ಬಿಡ್ತು. ಜನ ಯಾರು ಗೆಲ್ತಾರಂತ ನಂಬಿಕೆ ಇಟ್ಕೊಂಡಿದ್ರು, ಅವ್ರು ಗೆಲ್ದೆ ಬೇರೆ ಯಾರೋ ಗೆದ್ಬಿಟ್ರು. ಹೋಗ್ಲಿ, ಯಾರಾದ್ರೂ ಗೆದ್ದು ಬಿಡ್ಲಿ ಅಂತ ಏನೆಲ್ಲ ಅನ್ಕೊಂತ ಇದ್ವಿ, ಯಾರು ಗೆಲ್ತಾರೆ ಇವ್ರು ಗೆಲ್ತಾರೆ ಅಂತ ಎಲ್ಲಾ ಸಾಕಷ್ಟು ಜನ ಅಂತ ಇದ್ರಿ. ಆದ್ರೆ ಜನರಿಗೆ ಏನ್ ಇಷ್ಟ ಆಯ್ತು, ಕಾಮಿಡಿ ಮಾತ್ರ ಇಷ್ಟ ಅನ್ನೋದು ಈಗ ಸಾಬೀತಾಗ್ಬಿಟ್ಟಿದೆ ಬಿಗ್ ಬಾಸ್ ಹೌಸ್ ಅಲ್ಲಿ. ಆದ್ರೆ ಒಂದಂತೂ ಅರ್ಥ ಮಾಡ್ಕೊಳ್ಳಿ, ಬಿಗ್ ಬಾಸ್ ಅಲ್ಲಿ ರಕ್ಷಿತಾಗೆ ಕಪ್ ಮಾತ್ರ ಬರ್ದೇ ಇರ್ಬೋದು, ಆದ್ರೆ ಎಲ್ಲ ಇಡೀ ಕರುನಾಡ ಜನರ ಮನಸ್ಸನ್ನ, ಮನಸ್ಸು ಎಲ್ಲವನ್ನು ಆ ಪೋರಿ ಗೆದ್ದಿದ್ದಾಳೆ. ಮಹಾರಾಷ್ಟ್ರದಲ್ಲಿ ಇದ್ರೂ ಕೂಡ ಅವಳು ಕನ್ನಡದ ಬ್ಲಡ್ ಅಂತ ಆಕೆ ಹೇಳಿರುವ ಮಾತುಗಳಾಗ್ಲಿ, ಆಕೆ ನಡ್ಕೊಂಡ ರೀತಿ ಆಗ್ಲಿ, ಇಡೀ ಬಿಗ್ ಬಾಸ್ ಅಲ್ಲಿ ಒಂದು ಹೊಸ ಟ್ರೆಂಡ್ ಸೆಟ್ಟರ್ ಆಗಿ ಕಂಡು ಬರುವ ರಕ್ಷಿತಾ, ಯಾರೇ ಆಕೆಗೆ ಫಸ್ಟ್ ಅವಳು ಎಂಟ್ರಿ ಕೊಟ್ಟ ತಕ್ಷಣ ಆಕೆನ ಆಚೆ ಹಾಕಿದ್ರು, ಇವತ್ತೆಲ್ಲರೂ ಅವಳನ್ನ ನೋಡಿ ಕಲಿಬೇಕಾದದ್ದು. ಜೊತೆಗೆ ಆಕೆಯನ್ನ ನೋಡಿ ಎಲ್ಲಾರು ಉರ್ಕೊಂತ ಇದ್ರು. ಆಲ್ಮೋಸ್ಟ್ ಅಲ್ಲಿದ್ದವ್ರು ಎಲ್ಲ ಯಾರ್ಯಾರು ಕೂತ್ಕೊಂಡಿದ್ರು, ಇವನ್ ಕಾವ್ಯನು ತಗೊಳ್ಳಿ, ಆಕೆ ಕೂಡ ರಕ್ಷಿತಾನ ನೋಡ್ಬಿಟ್ಟು ಇಲ್ಲ ಅವ್ಳು ಡಿಸರ್ವ್ ಇಲ್ಲ ಅಂತ ಕೊನೆ ತನಕನೂ ಹೇಳ್ತಾ ಇದ್ದು. ಆದ್ರೂ ಅದು ಬರ್ದಿರುತ್ತಲ್ಲ ನೋಡಿ, ಯಾರೆಲ್ಲ ಆಕೆನ ಸಾಧ್ಯನೇ ಇಲ್ಲ, ವೇಸ್ಟು, ರಕ್ಷಿತಾ ಇರಬಾರ್ದು, ಮನೆಯಿಂದ ಆಚೆ ಹೋಗ್ಲಿ ಅಂತ ಎಷ್ಟು ಬಾರಿ ಪದೇ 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 ಆಕೆಯನ್ನ ಕ್ಯಾಪ್ಟನ್ ಆಗಕ್ಕೆ ಬಿಡದೆ ನಾಮಿನೇಟ್ ಮಾಡ್ತಾನೆ ಬಂದ್ರಿ. ಆದ್ರೆ ಇವತ್ತು ಅದೇ ರಕ್ಷಿತಾ ಏನು ರನ್ನರ್ ಅಪ್ ಆಗಿದ್ದಾಳೆ. ಜೊತೆಗೆ ಯಾರೆಲ್ಲ ಗಿಲ್ಲಿ ಬೇಡ ಬೇಡ ಅನ್ಕೊಂಡ್ ಬಂದ್ರಿ, ಇವತ್ತು ಗಿಲ್ಲಿ ಅದೇ ಕಪ್ ಗೆದ್ದು ವಿನ್ ಆಗಿದ್ದಾನೆ. ಇಲ್ಲಿ ನಾವು ರಕ್ಷಿತಾ ಫ್ಯಾನು, ರಕ್ಷಿತಾ ಹೇಗೆ ಅವಳಿಗೆ ವಿಶಾಲವಾದ ಮನಸ್ಸಿದೆ, ಅದೇ ರೀತಿ ನಮಗೂ ಕೂಡ ರಕ್ಷಿತಾ ಏನ್ ಫ್ಯಾನ್ ಅನ್ನ ಇಷ್ಟಪಡೋರಿದ್ದೀರಿ, ಅವರು ಕೂಡ ಅವ್ರ ಕಡೆಯಿಂದನೂ ಇಡೀ ಟೀಮ್ ಕಡೆಯಿಂದ ಎಲ್ಲರ ಕಡೆಯಿಂದನೂ ಕೂಡ ಗಿಲ್ಲಿಗೆ ಶುಭ ಹಾರೈಕೆ, ಗಿಲ್ಲಿಗೆ ಒಳ್ಳೇದಾಗ್ಲಿ, ಕಪ್ ಗೆದ್ದಿದ್ದಕ್ಕೆ ಕಂಗ್ರಾಚುಲೇಷನ್, ಜೊತೆಗೆ ಗಿಲ್ಲಿ ಫ್ಯಾನ್ಗಳಿಗೂ ಕಂಗ್ರಾಚುಲೇಷನ್. ಸೋಲು ಗೆಲುವು ಅನ್ನೋದು ಇದ್ದೇ ಇರತ್ತೆ ಖಂಡಿತ. ಇಲ್ಲಿ ಒಬ್ರು ಗೆಲ್ಬೋದು, ಒಬ್ರು ಸೋಲ್ಬೋದು, ಆದ್ರೆ ಮನಸ್ಸನ್ನ ಗೆದ್ದಿರೋ ವ್ಯಕ್ತಿಗಳಿರ್ತಾರೆ, ಅವ್ರು ಡೆಫಿನೆಟ್ ಆಗಿ ಅವ್ರ ಕೈಲಿ ಕಪ್ ಇಲ್ದೇ ಇರ್ಬೋದು. ಆದ್ರೂ ಈ ಸಲದ ಬಿಗ್ ಬಾಸ್ ಮಾತ್ರ ತುಂಬಾ ರೋಚಕತೆಯಿಂದ ಕೂಡಿತ್ತು. ನೀವು ಬಿಗ್ ಬಾಸ್ ಪ್ರತಿ ಒಂದುಗಳ ವಿಟಿಗಳನ್ನ ನೋಡಿದಾಗ ಅದು ನಿಜಕ್ಕೂ ಜನರಿಗೆ ಕರೆಕ್ಟ್ ಆಗ್ತಾ ಇತ್ತು. ಈ ಬಾರಿಯ ಇವನ್ ಸುದೀಪ್ ಅವರದ್ದು ವಿಟಿ ಕೂಡ ನೋಡಿದ್ರು ಅದು ಕೂಡ ಕನೆಕ್ಟ್ ಆಗ್ತಾ ಇತ್ತು. ಯಾಕಂದ್ರೆ ಅಷ್ಟು ಈ ಬಾರಿಯ ವೋಟಿಂಗ್ ಆಗ್ಲಿ ಅದು ಸಾಮಾನ್ಯ ವೋಟಿಂಗ್ ಅಲ್ಲ ಅಲ್ಲ ಅದು. ಯಾಕಂದ್ರೆ 37 ಕೋಟಿ ವೋಟ್ ಬೀಳ್ತಾವಂದ್ರೆ ಅದು ಇತಿಹಾಸವೇ ಸರಿ. ಜೊತೆಗೆ ಈ ಬಾರಿ ಬಿಗ್ ಬಾಸ್ ಸಾಕಷ್ಟು ಇತಿಹಾಸಗಳಿಗೆ ಕಾರಣವಾಯ್ತು. ಯಾಕಂದ್ರೆ ಈಗ 11 ಸೀಸನ್ ಅಲ್ಲಿ ಏನ್ ನೋಡ್ತಿದ್ರಿ, ಇಬ್ರು ಜನ ಹುಡುಗರು, ಮೂರ್ ಜನ ಹುಡುಗರು, ಒಬ್ರು ಹುಡುಗಿ ಹಿಂಗಿರ್ತಿದ್ರು. ಆದ್ರೆ ಈ ಸಲ ಕರೆಕ್ಟ್ ಆಗಿ 3 ಜನ ಹುಡುಗಿಯರು, ಅದರಲ್ಲಿ ಒಬ್ಬ ಗಿಲ್ಲಿ. ಇದು ಬಿಗ್ ಬಾಸ್ ಇರುವಂತ ತಾಕತ್ತು, ಈ ಬಾರಿ ಜನಕ್ಕಿರೋ ತಾಕತ್ತು. ಅಶ್ವಿನಿಯಿಂದ ನೋಡೋದಾದ್ರೆ ಈಗ ನೋಡಿ, ನಮ್ಗೆ ಒಂದು ಅಚ್ಚರಿ ಆಯ್ತಂದ್ರೆ ಕಟ್ಟ ಕಡೆದಾಗಿ ಉಳಿದಿರಂತ 6 ಜನರಲ್ಲಿ ಅದರಲ್ಲಿ ಹೋಗಿದ್ದು ಧನುಷ್. ಧನುಷ್ ಹೋದ ತಕ್ಷಣ ಬಹಳಷ್ಟು ಜನಕ್ಕೆ ಶಾಕ್ ಆಯ್ತು. ಜೊತೆಗೆ ಏನಿ ಬಿಗ್ ಬಾಸ್ ಅನ್ನ ಆಟ ಆಡಿ ಔಟ್ ಆಗಿ ಬಂದಿರೋ ಆಚೆ ಕುಳಿದಂತ ಎಲ್ಲರಿಗೂ ಒಂದು ರೀತಿಯ ಧನುಷ್ ಸ್ಟ್ರಾಂಗ್ ಕಂಟೆಂಟ್ ಏನ ಸ್ಪರ್ಧೆ ಅನ್ಕೊಂಡಿದ್ರು, ಅವರು ಕೂಡ ಆಚೆ ಬರ್ಬೇಕಾಯ್ತು. ಜೊತೆಗೆ ಮ್ಯೂಟೆಂಟ್ ರಘುಕ್ಕಿಂತ ಮುಂಚೆ ಅವರು ಆಚೆ ಹೋಗಿದ್ದು ಎಲ್ಲರಿಗೂ ಇನ್ನೊಂದು ಶಾಕ್ ಆಯ್ತು. ಜೊತೆಗೆ ಮ್ಯೂಟೆಂಟ್ ರಘು ಕೂಡ ಆಚೆ ಬಂದ್ರು. ಇನ್ನು ಕಟ್ಟ ಕಡೆದಾಗಿ ಉಳಿದಿದ್ದು 4 ಜನ ಉಳಿತಾರೆ. ಅದರಲ್ಲಿ ಥರ್ಡ್ ರನ್ನರ್ ಅಪ್ ಅಂತ ನಾವೇನ್ ಹೇಳ್ತೀವಿ, ಕಾವ್ಯ ಅವರು. ಕಾವ್ಯ ಅವರು ಕೂಡ ಆಚೆ ಬರ್ತಾರೆ. ಜೊತೆಗೆ ಉಳಿದಿರುವಂತ 3 ಜನದ ಮಧ್ಯೆ ತುಂಬಾ ಹೈ ವೋಲ್ಟೇಜ್ ಟೆನ್ಷನ್ ಇತ್ತು, ಯಾರು ಗೆಲ್ತಾರೆ ಯಾರು ಬಿಡ್ತಾರೆ ಅನ್ನೋದು. ಯಾಕಂದ್ರೆ ಅಶ್ವಿನಿ ಅವ್ರನ್ನ ಎಲ್ಲೋ ಗೆಲ್ಸ್ಬಿಡ್ಬೋದೇನೋ ಅನ್ನೋ ಒಂದು ಲೆಕ್ಕಾಚಾರ ಕೂಡ ಇತ್ತು ಈ ಹಿಂದಿಂದ. ಹೀಗಾಗಿ ಎಲ್ಲರಿಗೂ ಒಂದು ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಎಲ್ಲಿ ರಕ್ಷಿತಾನ ಸೈಡ್ ಲೈನ್ ಮಾಡ್ಬಿಟ್ಟು ಅಶ್ವಿನಿಯನ್ನ ಕೈ ಎತ್ ಬಿಡ್ತಾರೆ ಅನ್ನೋ ಕಿಚ್ಚ ಸುದೀಪ್ ಅವರು ಅಂತ ಅನ್ಕೊಂತ ಇದ್ವಿ. ಆದ್ರೆ ಅಶ್ವಿನಿ ತುಂಬಾ ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಅವರು ಕೂಡ ಆಟ ಆಡಿಲ್ಲ ಅಂತಲ್ಲ. ಕೊನೆಗೆ ಈ ಕಟ್ಟ ಕಡೆಯದಾಗಿ 3 ಜನ ಏನ್ ಉಳ್ಕೊಂತಾರೆ, ಗಿಲ್ಲಿ, ರಕ್ಷಿತಾ ಜೊತೆಗೆ ಅಶ್ವಿನಿ, ಇವರು ಮೂವರಿಂದನೇ ಈ ಬಿಗ್ ಬಾಸ್ ನಿಂತ್ಕೊಂಡಿದ್ದು. 100% ಸುದೀಪ್ ಸರ್ ಏನ್ ಹೇಳಿದ್ರು ಅದೇ ನಿಜ. ಯಾಕಂದ್ರೆ ನಾನು ಪ್ರೀವಿಯಸ್ ಹಳೆ ವಿಡಿಯೋದಲ್ಲಿ ತೆಗೆದ್ ನೋಡಿ, ಈ ಮೂವರಿಂದನೇ ಬಿಗ್ ಬಾಸ್ ಉಳಿದಿತ್ತು ಅಂತ ನಾನು ಹೇಳಿದ್ದೆ. ಅದು ಅಂದಾಜು ಕರೆಕ್ಟ್ ಆಯ್ತು. ಯಾಕಂದ್ರೆ ಈ ಮೂವರನ್ನೇ ಇಡೀ ಸ್ಟಾರ್ಟ್ ಫ್ರಮ್ ಎಂಡ್ ಇಲ್ಲಿ ತನಕ ಏನ್ ನೋಡ್ತಾ ಇದೀರಿ ನೀವು, ಈ ಮೂವರಿಂದನೇ ಅಲ್ಲಿ ಆಟಗಳು, ಕಿತ್ತಾಟಗಳು, ಜಗಳಗಳು ಇವಿದ್ದಾಗಲೇ ಒಂದು ಬಿಗ್ ಬಾಸ್ಗೆ ಒಂದು ಅರ್ಥ ಬಂತು. ಹೀಗಾಗಿ ಜನಕ್ಕೆ ನೋಡುವಂತಾಯ್ತು. ದಿನಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಜೊತೆಗೆ ಗಿಲ್ಲಿ ಒಂದ್ ಮಾತು ಹೇಳ್ತಿದ್ದ, ಇದು ನಮ್ಮ ವಂಶದ ಕುಡಿ, ಸೂರ್ಯವಂಶದ ಕುಡಿ ಅಂತ. ಖಂಡಿತ ಕೊನೆಗೆ ಹೋಗ್ಬೇಕಾದ್ರೂ ಈ ಸೂರ್ಯವಂಶದ ಕುಡಿ ರಕ್ಷಿತಾ ಗಿಲ್ಲಿ ಪಕ್ಕನೇ ಇದ್ಲೆ ಅನ್ನೋದು ಒಂದು ಖುಷಿ. ನಾವೇನ್ ಅನ್ಕೊಂತ ಇದೀವಿ, ಒಂದ್ ಕೈಯಲ್ಲಿ ರಕ್ಷಿತಾ ಇರ್ಬೇಕು ಕಿಚ್ಚನ ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಗಿಲ್ಲಿ ಇರ್ಬೇಕಂತ. ಅದು ಭವಿಷ್ಯವಾಣಿ ನಿಜವಾಯ್ತು. ಯಾಕಂದ್ರೆ ಯಾರೆಲ್ಲ ಏನ್ ಅನ್ಕೊಂತ ಇದ್ರು, ಯಾರಿವ್ರು ಬೇಡದೇ ಅಂತ ಏನ್ ಅನ್ಕೊಂತ ಇದ್ರಿ, ಅವರೇ ಇವತ್ತು ವಿನ್ನರು, ರನ್ನರ್ ಅಪ್ ಆಗಿರೋದು. ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಎಲ್ಲ ತರಾನು ಬಿಗ್ ಬಾಸ್ ಅಲ್ಲಿ ಇರ್ಬೇಕು. ಅಲ್ಲಿ ನಗು ಇರ್ಬೇಕು, ಎಂಟರ್ಟೈನ್ಮೆಂಟ್ ಇರ್ಬೇಕು, ಜೊತೆಗೆ ಕೋಪ ಇರ್ಬೇಕು. ಏನ್ ಮನುಷ್ಯನಲ್ಲಿರುವಂತ ನವರಸಗಳಾಗ್ಲಿ ಅವೆಲ್ಲ ಕೂಡ ಇದ್ದಾಗ ಮಾತ್ರ ಬಿಗ್ ಬಾಸ್ ಗೆಲ್ಲೋಕೆ ಸಾಧ್ಯವಾಗತ್ತೆ ಅನ್ನೋದು ಇಲ್ಲಿ ಸಾಬೀತಾಯ್ತು. ಈ ಸಲದ ಬಿಗ್ ಬಾಸ್ ನೋಡ್ತಾ ಇದ್ದವ್ರಿಗೆ ಬಹಳಷ್ಟು ವಿಚಾರಗಳು ಕಲಿಯಕ್ ಸಿಕ್ತು, ಜೊತೆಗೆ ತಿಳಿಯೋಕೆ ಸಿಕ್ತು. ಬಹಳಷ್ಟು ವಿಚಾರಗಳನ್ನು ಎಲ್ಲಿ ತನಕ ಅಂದ್ರೆ ಒಂದು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಏನ್ ಹೈಪ್ ಮಾಡಿರ್ತೀವಿ ಆ ರೀತಿ, ಒಂದು ಪೊಲಿಟಿಷಿಯನ್ ಅದು ಫಲಿತಾಂಶ ಯಾವ ರೀತಿ, ಆ ರೀತಿ ಒಂದು ಟೆನ್ಷನ್ ಈ ಬಾರಿ ಬಿಗ್ ಬಾಸ್ ಅಲ್ಲಿ ಇದ್ದಿದ್ದು ನಿಜಕ್ಕೂ ಖುಷಿ ಆಯ್ತು. ಜೊತೆಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ಆ ಬಿಗ್ ಬಾಸ್ ಅಲ್ಲಿ ರಕ್ಷಿತಾಗಾಗ್ಲಿ ಗಿಲ್ಲಿಗ್ ಸಪೋರ್ಟ್ ಮಾಡಿದೀರಾ, ಅವ್ರ ಗಿಲ್ಲಿ ಫ್ಯಾನ್ಸು ಆಮೇಲೆ ರಕ್ಷಿತಾ ಫ್ಯಾನ್ಗಳ ಮಧ್ಯೆ ಏನೋ ಒಂಥರ ಕ್ಲಾಶಸ್ ಆಗ್ತಾ ಇತ್ತು. Don't worry, ಯಾಕಂದ್ರೆ ಇಲ್ಲಿ ಒಳ್ಳೆತನನ ಗೆದ್ದಿದೆ. ಒಳ್ಳೆತನಕ್ಕೆ ಒಂದು ಅರ್ಥ ಇರುತ್ತೆ. ಆಕೆ ಹತ್ರ ಟ್ರೋಫಿ ಇರದೇ ಇರ್ಬೋದು, ಆದ್ರೆ ಎಲ್ಲರ ಮನಸ್ಸನ್ನ ರಕ್ಷಿತಾ ಗೆದ್ದಿದ್ದಾಳೆ ಅಂತ ನಾನು ಇಲ್ಲಿ ಸ್ಪಷ್ಟಪಡಿಸ್ತೀನಿ. ನಾನು ಹೇಳಿದಂಗೆ ಗೆದ್ರು ಮಾತಾಡೋಣ, ಸೋತ್ರು ಮಾತಾಡೋಣ ಅಂತ. ಖಂಡಿತವಾಗಿ ಆಕೆ ಗೆದ್ದಿಲ್ಲ ಅಂತ ಹೇಳಕ್ ಹೋಗಲ್ಲ. ಯಾಕಂದ್ರೆ ಒಂದು ಮಹಾರಾಷ್ಟ್ರದಲ್ಲಿ ಇದ್ಕೊಂಡು ಉಡುಪಿಯಲ್ಲಿ ಅವ್ರ ಅಜ್ಜಿಗೆ ಮನೆಗೆ ಬಂದು ಅದು ಕನ್ನಡನ ಇಷ್ಟು ಚೆನ್ನಾಗಿ ಕಲ್ಕೊಂಡು, ಅಷ್ಟು ಘಟಾನುಘಟಿಗಳು ಏನ್ ಅವ್ರ ಜೊತೆ ಇದ್ದಿದ್ ಸಾಮಾನ್ಯ ಜನ ಇದ್ದಿದ್ದಿಲ್ಲ. ತುಂಬಾ ಘಟಾನುಘಟಿಗಳ ಮಧ್ಯೆ ಅವ್ರನ್ನೆಲ್ಲರನ್ನ ಸೋಲಿಸ್ತಾ ಸೋಲಿಸ್ತಾ ಅನ್ಯಾಯ ಅವಮಾನ ಎಲ್ಲವನ್ನು ಸಹಿಸುತ್ತಾ ಒಬ್ಬಂಟಿಯಾಗಿದ್ದು ಇದ್ದದ್ದನ್ನ ಇದ್ದಂಗೆ ಮಾತಾಡೋದು, ಎಲ್ಲರಿಗೂ ಒಂದು ನಾನ್ ಮಾತಾಡಿದ್ರು ಅವ್ರ ಜೊತೆ ಒಂದು ಟಾಂಗ್ ಕೊಡ್ತಾ ಅವ್ರಿಗೆ ಜೊತೆ ಗಟ್ಟಿಗಿತ್ತಿಯಾಗಿ ನಿಂತಿರುವಂತ ರಕ್ಷಿತಾ, ನಿಜಕ್ಕೂ ಆಕೆಗೆ ನಮ್ಮ ಕಡೆಯಿಂದ ಒಂದು ಚಪ್ಪಾಳೆ ಕೊಡ್ತೀವಿ. ಈ ರೀತಿನೂ ಗೆಲ್ಲಬಹುದು, ಇಲ್ಲಿ ತನಕ ವಿನ್ನರ್ ಆಗ್ಬೋದು ಅಂತ ಒಂದು ಹೊಸ ಅಧ್ಯಾಯವನ್ನ ರಕ್ಷಿತಾ ಮಾಡಿದಾಳೆ. ಜೊತೆಗೆ ಗಿಲ್ಲಿಗೆ ಕೂಡ ಮತ್ತೆ ನಮ್ಮ Kadam 1st News ಕಡೆಯಿಂದನೂ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗ್ಲಿ. ಗಿಲ್ಲಿ ಈಗಿಂದ 6 ಶೋ ಏನ್ ಗೆದ್ಕೊಂಡ್ ಬಂದಿದ್ದ, ರನ್ನರ್ ಅಪ್ ಆಗಿದ್ದ, ಈಗ ಈ ಶೋ ಇಂದ ವಿನ್ನರ್ ಆಗಿದ್ದಾರೆ. ಮುಂದೆ ಅವರ ಭವಿಷ್ಯ ಕೂಡ ಚೆನ್ನಾಗಿರ್ಲಿ. ಜೊತೆಗೆ ರಕ್ಷಿತಾದು ಮತ್ತೆ ಗಿಲ್ಲಿ ಫ್ರೆಂಡ್ಶಿಪ್ ತುಂಬಾ ಚೆನ್ನಾಗಿದೆ. ಅವ್ರು ಮುಂದೆ ಕೂಡ ಇದೇ ರೀತಿ ಫ್ರೆಂಡ್ಶಿಪ್ ಅನ್ನ ಮುಂದುವರಿಸ್ತಾರೆ. ಮುಂದೆ ಯಾವ್ದೋ ಒಂದು ಕಾರ್ಯಕ್ರಮದಲ್ಲಿ ಇಬ್ರು ಮತ್ತೆ ವ್ಯೂವರ್ಸ್ ಮುಂದೆ ನೋಡಕ್ ಸಿಗ್ಲಿ ಅಂತ ಜನ ಬಯಸ್ತಾರೆ. ರಕ್ಷಿತಾಗೆ ಒಳ್ಳೆ ಮುಂದೆ ಯಾವ್ದಾದ್ರು ಒಂದು ಶೋ ಸಿಗ್ಲಿ, ಮತ್ತೆ ಅವರು ಎಲ್ಲರ ಮುಂದೆ ಮಾತಾಡುವಂತಾಗ್ಲಿ, ಬರುವಂತಾಗ್ಲಿ ಅಂತ ಹಾರೈಸ್ತೀವಿ. ಇವತ್ತಿನ ವಿನ್ನರು ಮತ್ತೆ ರನ್ನರ್ ಅಪ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾವು ನಿಮ್ಮ ಕಮೆಂಟ್ಗಾಗಿ ಕಾಯ್ತಾ ಇದೀವಿ. ಇಷ್ಟವಾದ್ರೆ ಲೈಕ್ ಮಾಡಿ, ಕಷ್ಟವಾದ್ರೆ ಕ್ಷಮೆ ಇರ್ಲಿ. ಅದೇ ರೀತಿ ನಮ್ಮ Kadam 1st News ಅನ್ನ ನೋಡ್ತಾ ಇರಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ subscribe ಮಾಡ್ಕೊಳ್ಳಿ. ಜೊತೆಗೆ ನಿಮ್ಗೆ ಏನಾದ್ರು ಹೇಳ್ಬೇಕು ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಾನು ಆ ಕಮೆಂಟ್ ಓದ್ಕೊಂಡು ಅದಕ್ಕೆ ರಿಪ್ಲೈ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಇದೇ ರೀತಿ ನೋಡ್ತಾ ಇರಿ Kadam 1st News. ನಾನು ನಿಮ್ಮ ಮಂಜುನಾಥ್ ಕದಂ. ನಮಸ್ಕಾರ.